ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಪಂಚಮಿ ಸ್ಪೆಷಲ್ ಶೇಂಗಾ ಉಂಡೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಇವಾಗ ನಾನು ಒಂದು ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ಅಷ್ಟು ಶೇಂಗಾ ಬೀಜವನ್ನು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕೆ ಜಿಗೆ ಕಡಿಮೆ ಅಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಬಾಳಿಗೆಯನ್ನಿಟ್ಟು ಶೇಂಗಾವನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಸಿಮ್ಮಲ್ಲಿಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಅದು ಕಪ್ಪಾಗಬಾರ್ದು, ಹಾಗೆ ಚೆನ್ನಾಗಿ ಹುರಿದಿರಬೇಕು. ಆ ರೀತಿ ಸಿಪ್ಪೆ ಬಿಡೋವರೆಗೂ ಹುರ್ಕೊಳ್ಳಿ. ಒಂದು ಹತ್ತು ನಿಮಿಷ ಆದರೂ ಕೈ ಬಿಡ್ದಂಗೆ ಹುರ್ಕೊಳ್ಬೇಕು ಈ ರೀತಿ. ಈ ರೀತಿಯಾಗಿ ಆದಮೇಲೆ ಇವಾಗ ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ಈ ರೀತಿ ಸಿಪ್ಪೆ ಬಿಡಬೇಕು ಫ್ರೆಂಡ್ಸ್. ಅದು
ಈಗಿನ ಮಕ್ಕಳಿಗೆಲ್ಲ.
ತಣ್ಣಗಾದ್ಮೇಲೆ ಒಂದು ಮರದಲ್ಲಿ ಹಾಕ್ಕೊಂಡು ಈ ರೀತಿ ಕೈಯಿಂದನೇ ಪ್ರೆಸ್ ಮಾಡಿ ಸಿಪ್ಪೆಯನ್ನೆಲ್ಲ ತಗೊಳ್ಳೋಣ. ಹಾಗೆ ಒಂದು ಮಿಕ್ಸಿ ಜಾರನ್ನ ತಗೊಂಡು ಈ ಶೇಂಗಾ ಬೀಜವನ್ನು ಹಾಕಿ, ಭಾಳ ಸಣ್ಣನೂ ಆಗಬಾರ್ದು, ಹಾಗೆ ಶೇಂಗಾ ಬೀಜನೂ ಸಿಗಬೇಕು. ಆ ರೀತಿ ಉಲ್ಟಾ ಒಂದು ಉಲ್ಟಾ ಹೊಳಿಸಿ ಒಂದು ಸಲ ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಅದೇ ಬಾಳಿಗೆಗೆ ಬೆಲ್ಲವನ್ನು ಹಾಕಿ ಕರಗಿಸ್ಲಿಕ್ಕೆ ಇಡೋಣ. ಇದಕ್ಕಿವಾಗ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬನ್ ಬೆಲ್ಲ ಏನಾದರೂ ಅದರಲ್ಲಿ ಕಲ್ಲು ಅಥವಾ ಏನಾದರೂ ಇದ್ದರೆ ಸೋಸಿ ತಕ್ಕೊಳ್ಬೇಕು. ಇವಾಗ ಕರಗಿದ ಮೇಲೆ ಸೋಸ್ತಾ ಇದ್ದೀನಿ. ಸೋಸಿ ವಾಪಸ್ ಇದಕ್ಕೆ ಹಾಕಿ ಅದು ಆಣ ಬರೋವರೆಗೂ ಕುದಿಸ್ಕೋಬೇಕು. ಈ ರೀತಿ ಈ ರೀತಿ ಕುದ್ದಾದ್ಮೇಲೆ ಒಂದು ಬಟ್ಲಲ್ಲಿ ನೀರನ್ನು ಹಾಕಿ ಇಟ್ಕೊಂಡು ಅದಕ್ಕೆ ಈ ಬೆಲ್ಲವನ್ನು, ಕುದ್ದಿರೋ ಬೆಲ್ಲವನ್ನು ಹಾಕಿ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಚೆಕ್ ಮಾಡಿದಾಗ ಅದು ಉಂಡೆ ಬರಬೇಕು. ಇದಿನ್ನೂ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಮತ್ತೊಂದು ಸಲ ಚೆಕ್ ಮಾಡೋಣ. ಅದು ಈ ರೀತಿ ಆಗಬಾರ್ದು ಫ್ರೆಂಡ್ಸ್, ಅದು ಗಟ್ಟಿಯಾಗಿ ಉಂಡೆಯಾಗಿ ಬರಬೇಕು. ಮತ್ತೊಂದು ಸಲ ತೋರಿಸ್ತೀನಿ ನೋಡಿ ನಿಮಗೆ.
ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ಮತ್ತೆ ಹಾಕಿ ಚೆಕ್ ಮಾಡೋಣ. ಇದೇ ಟ್ರಿಕ್ ಫ್ರೆಂಡ್ಸ್ ಇದಕ್ಕೆ. ಇದನ್ನು ಕರೆಕ್ಟಾಗಿ ನೀವು ಮಾಡಿಕೊಂಡ್ರೆ ಆರಾಮ್ಸೆ ನೀವು ಉಂಡೆಯನ್ನು ಕಟ್ಕೋಬೋದು. ಈ ರೀತಿ ಉಂಡೆ ಆಗಬೇಕು ಫ್ರೆಂಡ್ಸ್ ಅದು. ಇದು ನೋಡಿ, ಅಬ್ಸರ್ವ್ ಮಾಡ್ಕೊಂಡು ನೋಡಿ ನೀವು. ಈ ರೀತಿ ಉಂಡೆ ಆಗಬೇಕು ಕೈಯಲ್ಲಿ. ಈ ರೀತಿ ಆದರೆ ಪರ್ಫೆಕ್ಟ್ ಅಳತೆ ಅಂತ ಅರ್ಥ. ಇವಾಗ ಈ ಏನು ಮಿಕ್ಸಿ ಮಾಡ್ಕೊಂಬಂದಿದ್ವಲ್ಲ ಫ್ರೆಂಡ್ಸ್, ಈ ಉರಿಯನ್ನು ಸಿಮ್ಮಲ್ಲಿಟ್ಟು ಈ ಶೇಂಗಾ ಬೀಜವನ್ನೆಲ್ಲ ಹಾಕಿ ಕಲಿಸ್ಕೊಳ್ಳೋಣ. ಈ ಕಲಿಸ್ಕೊಳ್ಳೋ ಟೈಮಲ್ಲಿ ಒಂದು ನಾಲ್ಕೈದು ಸ್ಪೂನ್ನಷ್ಟು ಪುಟಾಣಿ ಅಥವಾ ಹುರಿಗಡಲೆ ಅಥವಾ ಏನಂತ ಅಂತೀರ ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರ್ಬೇಕು. ಈ ಹಿಟ್ಟನ್ನು ಇದಕ್ಕೆ ನಮಗೆ ಬೈಂಡಿಂಗಿಗೆ ಬೇಕಾಗುವಷ್ಟು ಸೇರಿಸ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್, ನೀವು ಆ ಪುಟಾಣಿ ಹಿಟ್ಟು ಹಾಕುವಾಗ ಹದ ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂಥೇಳಿ. ಅಷ್ಟು ಬಂದ ಮೇಲೆ ನೀವು ಆ ಪುಟಾಣಿ ಹಿಟ್ಟು ಹಾಕೋದನ್ನು ನಿಲ್ಲಿಸ್ಬಿಡ್ಬೇಕು. ಈ ರೀತಿ ಹದ ಬರಬೇಕು ಫ್ರೆಂಡ್ಸ್ ಅದು. ಇಷ್ಟಾದ ಮೇಲೆ ಸ್ವಲ್ಪ ಬಿಸಿ ಇರುವಾಗಲೇ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಕೊಂಡು ಈ ರೀತಿ ಕಟ್ತಾ ಬರಬೇಕು. ಅದು ಭಾಳ ತಣ್ಣಗಾಗಲಿಕ್ಕೆ ಬಿಡಬಾರ್ದು ಫ್ರೆಂಡ್ಸ್, ಸ್ವಲ್ಪ ಬಿಸಿ ಇರುವಾಗಲೇ ಬೇಗ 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 ಕಟ್ಬಿಡಬೇಕು. ನೋಡಿ ಎಲ್ಲ ಉಂಡೆಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಈಸಿ ಫ್ರೆಂಡ್ಸ್. ನೀವು ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much. Bye.